ಊಟದ ಜೊತೆ ಉಪ್ಪಿನಕಾಯಿ ತುಂಬಾ ಮುಖ್ಯ ಅಲ್ವಾ? ಊಟದ ಜೊತೆ ಉಪ್ಪಿನಕಾಯಿ ಇಲ್ಲದೇ ಇದ್ದರೆ ಊಟನೇ ಸೇರಲ್ಲ ಅನಿಸುತ್ತೆ. ತುಂಬ ಜನಕ್ಕೆ ಈ ಅಡಿಕ್ಷನ್ ಆಗೋಗಿರುತ್ತೆ. ಇಂಥವ್ರಿಗೋಸ್ಕರ ಈ ಉಪ್ಪಿನಕಾಯಿ ರೆಸಿಪಿ ತುಂಬಾ ರುಚಿಯಾಗಿರುವಂತಹ, ಸಾಂಪ್ರದಾಯಿಕವಾಗಿ ಮಾಡುವಂಥ ಅಮ್ಮನ ಕೈ ಉಪ್ಪಿನಕಾಯಿ ಅಂತಲೇ ಹೇಳ್ತೀನಿ. ಏಕೆಂದರೆ ಇದು ಅಮ್ಮನ ರೆಸಿಪಿ. ಅವ್ರು ಹೇಳ್ಕೊಟ್ಟಾಗೆ ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಈ ಜಾಡಿನಲ್ಲಿ ಹಾಕಿ ಮಾಡೋದ್ರಿಂದ ತುಂಬ ದಿನದವರೆಗೂ ಉಪ್ಪಿನಕಾಯಿ ಕೆಡದೆ ಹಾಗೇ ಸ್ಟೋರ್ ಮಾಡಿ ಇಟ್ಕೋಬಹುದು. ಇದನ್ನು ಈಸಿಯಾಗಿ ಮನೆಯಲ್ಲಿ ತುಂಬಾ ರುಚಿಯಾಗಿ ಶುಚಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡೋ ಮೂಲಕ ಉಪ್ಪಿನಕಾಯಿ ತುಂಬ ದಿನ ಹಾಳಾಗದೆ ಹೇಗೆ ಇದನ್ನು ಕಾಪಾಡ್ಕೋಬಹುದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಉಪ್ಪಿನಕಾಯಿನ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬಹುದು. ಇಲ್ಲಿ ನಾನು ಉಪ್ಪಿನಕಾಯಿ ಮಾಡೋದಕ್ಕೆ ಈ ರೀತಿ 30 ತುಂಬಾ ಚೆನ್ನಾಗಿ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಹಸಿರಾಗಿರೋದನ್ನು ಆದಷ್ಟು ಅವಾಯ್ಡ್ ಮಾಡಿ, ಈ ಥರ ತುಂಬಾ ಚೆನ್ನಾಗಿ ಯೆಲ್ಲೋಯಿಶ್ ಆಗಿರಬೇಕು. ಇಂಥ ಹಣ್ಣನ್ನ ಚೆನ್ನಾಗಿ ತೊಳ್ಕೊಬೇಕು. ಉಪ್ಪಿನಕಾಯಿ ಮಾಡುವಾಗ ನಾವು ಮೊದಲನೇ ಟಿಪ್ನ ಫಾಲೋ ಮಾಡಬೇಕು ಅಂದರೆ 2ರಿಂದ 3 ಸಲ ಹಣ್ಣನ್ನ ಚೆನ್ನಾಗಿ ತೊಳ್ಕೊಂಡಿರಬೇಕು. ಹಾಗೆಯೇ ಸ್ವಲ್ಪ ಕೂಡ ನೀರಿನ ಅಂಶ ಇರ್ತಿರೋ ಹಾಗೆ ಒಣ ಬಟ್ಟೆನಲ್ಲಿ ಚೆನ್ನಾಗಿ ಒರೆಸಿ ಇದನ್ನು ಇಟ್ಕೋಬೇಕಾಗತ್ತೆ. ಇನ್ನೊಂದು ಟಿಪ್ ಏನಂದರೆ, ನಾವು ಬಳಸುವಂಥ ಚಾಪಿಂಗ್ ಬೋರ್ಡ್ ಆಗಿರ್ಬೋದು ಅಥವಾ ಚಾಕು ಆಗಿರಬಹುದು, ಬೇರೆ ಯಾವುದೋ ತರಕಾರಿ ಫ್ಲೇವರ್ ಅದಕ್ಕೆ ಹೋಗಬಾರ್ದು. ಹಾಗಾಗಿ ಚೆನ್ನಾಗಿ ಫಸ್ಟೇ ಅದನ್ನು ತೊಳೆದು ಒಣಗಿಸಿ ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತೊಮ್ಮೆ ಇದನ್ನು ಒರೆಸ್ಕೊಂಡು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನ ನಿಮ್ಗೆ ಇಷ್ಟವಾದ ಸೈಜ್ಗೆ ನೀವು ಕಟ್ ಮಾಡ್ಕೋಬಹುದು. ಹಾಗೆಯೇ ಕೆಲವರು ಬೀಜನ ಹಾಕ್ತಾರೆ, ನಾನಿಲ್ಲಿ ಬೀಜನ ಹಾಕ್ತಾ ಇಲ್ಲ. ಬೇಡ ಅನ್ನೋರು ಈ ಥರ ರಿಮೂವ್ ಮಾಡಿಕೊಂಡು ತೆಗೆದು ಹಾಕ್ಬೋದು. ಈ ರೀತಿ ಎಲ್ಲದನ್ನು ನೀಟಾಗಿ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಂಬೆಹಣ್ಣನ್ನ ಹೆಚ್ಚುವಾಗ ನಾವು ಹೆಚ್ಚು ಪ್ರೆಸ್ ಮಾಡಿ ಹೆಚ್ಚೋದನ್ನು ಅವಾಯ್ಡ್ ಮಾಡಿ. ಕಟ್ ಮಾಡುವಾಗ ನಾವು ಪ್ರೆಸ್ ಮಾಡ್ತಾ ಮಾಡ್ತಾ ಹೆಚ್ಚುತ್ತಾ ಇದ್ದರೆ ನಿಂಬೆಹಣ್ಣಿನ ರಸ ಎಲ್ಲ ಚಾಪಿಂಗ್ ಬೋರ್ಡಲ್ಲೇ ನಿಂತುಬಿಡುತ್ತೆ. ಹಾಗಾಗಿ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ನಿಧಾನವಾಗಿ ನಾವು ಇದನ್ನು ಹೆಚ್ಕೊಳ್ಳೋದ್ರಿಂದ ರಸ ಎಲ್ಲ ಹೋಳ್ನಲ್ಲೇ ಹಾಗೆ ಇರುತ್ತೆ. ಈಗ ಇದಿಷ್ಟನ್ನು ನಾನು ಹೆಚ್ಕೊಂಡಾಗಿದೆ. ಇದನ್ನು ನಾನೊಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಉಪ್ಪಿನಕಾಯಿಗೆ ತುಂಬಾ ಮುಖ್ಯವಾಗಿ ಹಾಕಬೇಕಾಗಿರೋದು ಅಂದರೆ ಅದು ಉಪ್ಪು. ಉಪ್ಪನ್ನ ನಾನಿಲ್ಲಿ 300 ಗ್ರಾಮಷ್ಟು ತೊಗೊಂಡಿದ್ದೀನಿ. ದೊಡ್ಡ ಕಪ್ನಲ್ಲಿ 1 ಕಪ್ಪಷ್ಟು ತೊಗೊಳ್ತಾ ಇದ್ದೀನಿ. 30 ನಿಂಬೆಹಣ್ಣಿಗೆ 300 ಗ್ರಾಮಷ್ಟು ಉಪ್ಪು ಬೇಕಾಗುತ್ತೆ. ಹಾಗೆಯೇ ನಾನಿಲ್ಲಿ ಬ್ಯಾಲೆನ್ಸ್ಗೋಸ್ಕರ ಸ್ವಲ್ಪ ಸಕ್ಕರೆನ ಹಾಕ್ತಾ ಇದ್ದೀನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಸಕ್ಕರೆ ಹಾಕಿದ್ರೆ ತುಂಬಾ ರುಚಿ ಬರುತ್ತೆ. ಇಲ್ಲಿ 1/4 ಕಪ್ಪಷ್ಟು ನಾನು ಇಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಫಿ ಲೋಟದಲ್ಲಿ 1 ಲೋಟ ಅಂತ ಹೇಳ್ಬೋದು. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಹಂತದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇಂಗನ್ನು ನೆನೆಯುವಾಗಲೇ ಹಾಕಿದಾಗ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಸ್ಪೂನ್ನ ಬಳಸ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಡ್ರೈ ಆಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನೀರಿನ ಅಂಶ ಇದ್ದರೆ ಚೆನ್ನಾಗಿ ಒರೆಸ್ಕೊಂಡು ಆಮೇಲೆ ಕೈ ಆಡಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿಕೊಂಡು ಉಪ್ಪು, ಸಕ್ಕರೆ ಹಾಗೆಯೇ ಇಂಗು ಎಲ್ಲದಕ್ಕೂ ಕೂಡ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ಕೈ ಆಡ್ಕೋಬೇಕಾಗತ್ತೆ. ತುಂಬ ಮುಖ್ಯ ಅಂದರೆ ಉಪ್ಪನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಉಪ್ಪಿನಕಾಯಿಗೆ ಉಪ್ಪು ತುಂಬಾ ಮುಖ್ಯ. ಹಾಗಾಗಿ ಉಪ್ಪನ್ನು ಸರಿಯಾದ ಅಳತೆಯಲ್ಲಿ ಪ್ರಮಾಣದಲ್ಲಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ರೀತಿ ಮತ್ತೊಂದು ಸಲ ಮೇಲೆ ಕೆಳಗೆ ಮಾಡಿಕೊಂಡು ನಾನು ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಕೈ ಆಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ನಾವು ಜಾಡಿಗೆ ಸೇರಿಸ್ಬೇಕಾಗತ್ತೆ. ಜಾಡಿನೂ ಕೂಡ ನಾವು ನೀಟಾಗಿ ತೊಳೆದು ಮುಂಚೆನೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಧೂಳು ನೀರಿನಂಶ ಏನೂ ಇಲ್ದಿರೋ ಹಾಗೆ ಮತ್ತೊಮ್ಮೆ ಒರೆಸ್ಕೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ. ಒಂದು ಹನಿ ನೀರು ಬಿದ್ದರೂ ಕೂಡ ಉಪ್ಪಿನಕಾಯಿ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಇಷ್ಟೆಲ್ಲ ಟಿಪ್ಸ್ನ ನಾವು ಫಾಲೋ ಮಾಡೋದ್ರಿಂದ ಉಪ್ಪಿನಕಾಯಿ ಹಾಳಾಗ್ದಿರ ತುಂಬ ದಿನ ನಾವು ಸ್ಟೋರ್ ಮಾಡ್ಕೋಬಹುದು. ಈಗ ನಾನು ಉಪ್ಪು ಮತ್ತು ಸಕ್ಕರೆ ಹಾಕಿರುವಂತಹ ನಿಂಬೆಹಣ್ಣಿನ ಹೋಳನ್ನ ಈ ರೀತಿ ಜಾಡಿನಲ್ಲಿ ಹಾಕಿ ಇದನ್ನು ಸ್ಟೋರ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಒಂದು 8ರಿಂದ 10 ದಿನದವರೆಗೂ ಹಾಗೇ ಇಡಬೇಕಾಗತ್ತೆ. ಮಧ್ಯದಲ್ಲಿ ದಿನಕ್ಕೆ ಒಂದ್ಸಲ ಅಥವಾ 2 ದಿನಕ್ಕೆ ಒಂದ್ಸಲನಾದರೂ ಇದನ್ನು ತೆಗೆದುಬಿಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಅಂದರೆ ಕೈಯಾಡಿ ಇಡ್ತಾ ಇರಬೇಕಾಗತ್ತೆ. ಆಗ ಮಾತ್ರ ಉಪ್ಪಿನಕಾಯಿ ಚೆನ್ನಾಗಾಗತ್ತೆ. ಈಗ ಇದನ್ನು ನಾನು ಒಂದು ಬಿಳಿ ಬಟ್ಟೆ ಸಹಾಯದಿಂದ ಬಿಗಿಯಾಗಿ ಕಟ್ತಾ ಇದ್ದೀನಿ. ಈ ರೀತಿ ಕಟ್ಟಿ ಏರ್ ಟೈಟ್ ಮಾಡಿ ಇದನ್ನು ನೀಟಾಗಿ ಎತ್ತಿಟ್ಕೋಬೇಕಾಗತ್ತೆ. ಈಗ 8ರಿಂದ 10 ದಿನ ಆಗಿದೆ. ಈಗ ನಾವಿದಕ್ಕೆ ಖಾರ ಅಥವಾ ಮಸಾಲೆನ ಹಾಕೋಬಹುದು. ನೋಡಿ ಯಾವ ರೀತಿ ಸಾಫ್ಟ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕಳ್ತಿರುತ್ತೆ. ಕಳಿಯೋದು ಅಂದರೆ ಉಪ್ಪು ನೀರಿನಲ್ಲಿ ಹೋಳುಗಳು ಸಾಫ್ಟ್ ಆಗೋದು ಅಂತ. ಈ ರೀತಿ ನೀರಿನಂಶ ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗಿ ಉಪ್ಪಿನಕಾಯಿ ರಸ ಬಿಟ್ಕೊಂಡಿರುತ್ತೆ. ನೋಡಿ ಹೀಗಾಗಿರಬೇಕು. ತುಂಬ ಗಟ್ಟಿ ಗಟ್ಟಿಯಾಗಿದ್ದಾಗ ಉಪ್ಪಿನಕಾಯಿಗೆ ಮಸಾಲೆ ಹಾಕಬಾರ್ದು. ಸ್ವಲ್ಪ ಸಾಫ್ಟ್ ಆದರೆ ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪ್ಯಾನ್ಗೆ 150 ಗ್ರಾಮಷ್ಟು ನಾನಿಲ್ಲಿ ಬ್ಯಾಡಗಿ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಕಲರ್ ಬರುತ್ತೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ರೆಡಿಮೇಡ್ ಪೌಡರ್ನ ಹಾಕೋದನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಈ ರೀತಿ ಫ್ರೆಶ್ ಆಗಿ ಹುರಿದು ಪುಡಿ ಮಾಡಿದಂತಹ ಪುಡಿನ ಉಪ್ಪಿನಕಾಯಿಗೆ ಹಾಕೋದ್ರಿಂದ ತುಂಬ ದಿನ ಕೆಡದೆ ಚೆನ್ನಾಗಾಗತ್ತೆ. ಹಾಗಾಗಿ ನಾನಿಲ್ಲಿ ಉಪ್ಪಿನಕಾಯಿಗೆ ಫ್ರೆಶ್ ಆಗಿ ಹುರಿದು ಮೆಣಸಿನ್ಕಾಯಿನ ಪುಡಿ ಮಾಡ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೊಂಡ್ಮೇಲೆ ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ. ಈಗ ಅದೇ ಪ್ಯಾನ್ಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ, ಘಮ ಅನ್ನೋವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಇನ್ನೇನು ಆಗ್ತಾ ಇದೆ ಅನ್ನುವಾಗ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನದ ಪುಡಿ ಕೂಡ ಚೆನ್ನಾಗಿ ಹುರ್ಕೋಬೇಕು. ಆದರೆ ಗ್ಯಾಸ್ ಫ್ಲೇಮ್ನ ನಾನಿಲ್ಲಿ ಆಫ್ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಬಾಣಲಿನಲ್ಲಿರುವಂಥ ಕಾವ್ಗೆನೆ ಅರಿಶಿನನೂ ಕೂಡ ಆಗೋಗುತ್ತೆ. ತಕ್ಷಣವೇ ಇದನ್ನು ಆಫ್ ಮಾಡಿಕೊಂಡು ಈ ರೀತಿ ಹುರ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ಸಪ್ರೇಟಾಗಿ ನಾನಿಲ್ಲಿ ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಗೆ ಅರಿಶಿನ ಮತ್ತು ಮೆಂತ್ಯನ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ನಾನು ಜಾಡಿನಲ್ಲಿರುವಂತಹ ಉಪ್ಪಿನಕಾಯಿನ ಅಥವಾ ಹೋಳುಗಳನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ಹುರ್ಕೊಂಡಂಥ ಪುಡಿಗಳನ್ನ ಹಾಕ್ಕೊಳ್ಳೋಣ. ಸಾಸಿವೆನ ಇಲ್ಲಿ ನಾನು ಹಾಕಿಲ್ಲ. ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಸಾಸಿವೆ ಹಾಕೊಳ್ಳೋಷ್ಟಿರೋಲ್ಲ, ಬರೀ ಮೆಂತ್ಯ ಸಾಕಾಗುತ್ತೆ. ಹಾಗಾಗಿ ಮೆಂತ್ಯ ಮತ್ತು ಅರಿಶಿನದ ಪುಡಿ, ಅಚ್ಕಾರದ ಪುಡಿನ ಹಾಕ್ಕೊಂಡ್ರೆ ಸಾಕು. ಇದಿಷ್ಟನ್ನು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಹೋಳುಗಳಿಗೂ ಖಾರ ಮತ್ತು ಮೆಂತ್ಯ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ಎಲ್ಲ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಉಪ್ಪಿನಕಾಯಿನ ಮಾಡಿದ್ರೆ ತುಂಬಾ ರುಚಿಯಾದಂಥ ಉಪ್ಪಿನಕಾಯಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಈಗ ಇದಕ್ಕೊಂದು ಒಗ್ಗರಣೆ ಕೊಡ್ತಾ ಇದ್ದೀನಿ. ಇದಕ್ಕೆ ನಾನೊಂದು ಪ್ಯಾನ್ಗೆ 1 ಕಪ್ಪಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಇಷ್ಟ ಆಗೋರು ಸಾಸಿವೆ ಎಣ್ಣೆ ಹಾಕೋಬೋದು. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ ಹಾಕಿದ್ಮೇಲೆ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಹೋಳು ಕಳಿವಾಗ ಕೂಡ ಸ್ವಲ್ಪ ಇಂಗು ಹಾಕಿರೋದ್ರಿಂದ ಈಗ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಇದಕ್ಕೆ ಒಗ್ಗರಣೆನ ಕೊಡ್ತಾ ಇದ್ದೀನಿ. ಈಗ ನಮ್ಮ ಸಾಂಪ್ರದಾಯಿಕವಾಗಿ ಮಾಡುವಂತಹ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬಾ ಟೇಸ್ಟಿಯಾದಂಥ ಉಪ್ಪಿನಕಾಯಿ ಮನೆಯಲ್ಲಿ ಸಿದ್ಧವಾಗತ್ತೆ. ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಹಾಕದೆ ತುಂಬಾ ರುಚಿಯಾಗಿ ಶುಚಿಯಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಪ್ಲಾಸ್ಟಿಕ್ ಕಂಟೈನರ್ಸ್ನ ಅವಾಯ್ಡ್ ಮಾಡಿ ಈ ರೀತಿ ಪಿಂಗಾಣಿ ಅಥವಾ ಗ್ಲಾಸ್ ಜಾರ್ಸ್ನಲ್ಲಿ ಉಪ್ಪಿನಕಾಯಿನ ಸ್ಟೋರ್ ಮಾಡೋದ್ರಿಂದ ತುಂಬ ದಿನದವರೆಗೆ ಉಪ್ಪಿನಕಾಯಿನ ಹಾಳಾಗದಿರೋ ಹಾಗೆ ಸ್ಟೋರ್ ಮಾಡಬಹುದು. ಈ ಉಪ್ಪಿನಕಾಯಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.